Rakshitha Shetty Bigg ಬಾಸ್ಗೆ ಬರೋದಕ್ಕಿಂತ ಮುಂಚಿತವಾಗಿ ಈ ಹುಡುಗಿನ ಕಂಡ್ರೆ ಹೇಟ್ ಮಾಡ್ತಾ ಇದ್ದವರೇ ಜಾಸ್ತಿ. ಬಿಗ್ ಬಾಸ್ಗೆ ಬಂದ ಮೇಲೆ ಈಕೆಗಿರುವಷ್ಟು ಅಭಿಮಾನಿಗಳು ಇನ್ಯಾರಿಗೂ ಇಲ್ವೇನೋ ಅಂತ ಅನ್ಸುತ್ತೆ. ಈಕೆಯ ಭಾಷೆ, ಈಕೆಯ ಮಾತನಾಡುವ ಶೈಲಿ, ಈಕೆಯ ಬಟ್ಟೆ, ಈಕೆಯ ವೇಷ, ಈಕೆಯ ಭೂಷಣ ಇದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಆಗಿ ಸ್ಪ್ರೆಡ್ ಆಗಿತ್ತು. ಇವ್ರು ಯಾರು ಹಿಂಗೆ ಮಾತಾಡ್ತಾರೆ ಅಂತ ಇನ್ಸ್ಟಾಗ್ರಾಮು, ಯೂಟ್ಯೂಬನ್ನು ನೋಡಿದವರು ಅನೇಕ ಮಂದಿ ಅನ್ನಿಸ್ಕೊಂಡಿದ್ದು ಕೂಡ ಇದೆ. ಬಿಗ್ ಬಾಸಿಗೆ ಈಕೆ ಬಂದಾಗಲೂ ಕೂಡ ಇಂಥವ್ರನ್ನೆಲ್ಲ ಬಿಗ್ ಬಾಸಿಗೆ ಯಾಕೆ ಕರ್ಕೊಬರ್ತಾರೆ, ಅಂಥ ದೊಡ್ಡ ವೇದಿಕೆಗೆ ಇಂಥವ್ರನ್ನ ಕರ್ಕೊಂಡು ಬರೋದು ಏನು, ಇವ್ರ ಸಾಧನೆ ಏನು ಅನ್ನೋದು ಅನೇಕರ ಪ್ರಶ್ನೆ ಆಗಿತ್ತು. ಅದೇ ಹೋಗ್ತಾ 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 ಇದ್ದ ಹಾಗೇನೆ ಬಿಗ್ ಬಾಸ್ನಲ್ಲಿರುವಂಥ ಸ್ಪರ್ಧಿಗಳು ಈಕೆನ ನೆಗ್ಲೆಕ್ಟ್ ಮಾಡಿದ್ದು, ತಾತ್ಸಾರವಾಗಿ ನೋಡಿದ್ದು, ಇದೆಲ್ಲವೂ ಕೂಡ ಈಕೆಗೆ ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ ರಕ್ಷಿತಾ ವಿಚಾರದ ಬಗ್ಗೆ ಈಗಲೂ ಕೆಲವು ಗೊಂದಲಗಳು ಅನೇಕರಿಗಿದೆ. ಈಕೆ ಫೇಕಾ, ಈಕೆ ನಾಟಕ ಮಾಡ್ತಾ ಇದ್ದಾಳಾ, ಈಕೆಗೆ ಸರಿಯಾಗಿ ಮಾತಾಡೋದಕ್ಕೆ ಬರುತ್ತಾ, ಈಕೆ ಹೇಳ್ದಂಗೆ ಈಕೆ ಮುಂಬೈ ಮತ್ತು ಮಂಗಳೂರಿಗೆ ಓಡಾಡ್ಕೊಂಡಿದ್ಲಾ, ಈಕೆ ಬಡವರ, ಈಕೆಗೆ ದುಡ್ಡೇ ಇಲ್ವಾ, ವಿದ್ಯಾಭ್ಯಾಸ ಎಷ್ಟು, ತಂದೆ ತಾಯಿ ಯಾರು, ಎಲ್ಲಿದ್ದಾರೆ ಅಂತ ಹಲವು ವಿಚಾರಗಳನ್ನು ರಕ್ಷಿತಾ ಮುಚ್ಚಿಟ್ಟಿದ್ದಾರೆ ಅನ್ನೋದನ್ನ ಅನೇಕರು ಹೇಳ್ತಾ ಇದ್ದಾರೆ. ಈಗ ಸಡನ್ ಆಗಿ ರಕ್ಷಿತಾ ಫ್ಯಾಮಿಲಿಯ ಫೋಟೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ತಂದೆ, ತಾಯಿ, ಅಕ್ಕ ಮತ್ತು ರಕ್ಷಿತಾ ಇವರಿರುವಂಥ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅದೇ ತಂದೆ ತಾಯಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ, ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ವಿಚಾರವನ್ನ ರಕ್ಷಿತಾ ಮುಚ್ಚಿಟ್ಟಿದ್ದಾರೆ. ಈವನ್ ತಂದೆ ತಾಯಿ ಕೂಡ ರಕ್ಷಿತನನ್ನ ಅಷ್ಟೊಂದು ಕೇರ್ ಮಾಡೋದಿಲ್ಲ, ಮನೆಯಿಂದ ಹೊರಗೆ ಹಾಕಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ಅದು ನಿಜನಾ? ರಕ್ಷಿತಾ ಸದ್ಯ ಇರುವಂಥ ಪರಿಸ್ಥಿತಿ ಯಾವುದು? ರಕ್ಷಿತಾ ಯಾವ ವಿಚಾರವನ್ನು ಮುಚ್ಚಿಟ್ಟಿದ್ದಾರೆ? ಅವ್ರು ಹೇಳ್ತಿರೋದೆಲ್ಲ ಸುಳ್ಳ? ರಕ್ಷಿತಾನೇ ಫೇಕಾ? ಅದಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, ರಕ್ಷಿತಾಶೆಟ್ಟಿ ಮೂಲತಃ ಮಂಗಳೂರಿನವರೇ ಅಂತೆ. ಆದರೆ ಇವರ ತಂದೆ ತಾಯಿ ಜೀವನವನ್ನು ಅರಸ್ಕೊಂಡು ಮುಂಬೈಗೆ ಹೋಗಿದ್ದಾರೆ. ಮುಂಬೈನಲ್ಲಿ ಬಜ್ಜಿ ಅಂಗಡಿಯನ್ನು ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೆಲವರು ರಕ್ಷಿತಾ ಆಪ್ತರು ಮತ್ತು ರಕ್ಷಿತಾ ಕೂಡ ಕೆಲವೊಂದು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ. ಬಹು ವರ್ಷಗಳ ಹಿಂದೆನೆ, ಅಂದರೆ ರಕ್ಷಿತಾ ಚಿಕ್ಕ ವಯಸ್ಸಿನಲ್ಲೇ ಇವರು ಮುಂಬೈಗೆ ಹೋಗಿರೋದ್ರಿಂದ ಆಕೆಗೆ ಮುಂಬೈ ಮತ್ತು ಮಂಗಳೂರು ಓಡಾಟ ಇದೆ ಅಂತ ಹೇಳ್ತಾರೆ. ಆದರೆ ತಂದೆ ತಾಯಿ ಮಂಗಳೂರಿಗೆ ಬರೋದೇ ಇಲ್ವಂತೆ, ಅವರು ಮುಂಬೈನಲ್ಲೇ ಸೆಟಲ್ಡ್ ಆಗಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಒಂದು ಬಾರಿ ಊರನ್ನ ಬಿಟ್ಟು ಹೋದ ನಂತರ ಅವರು ಇಲ್ಲಿಗೆ ಬಂದಿದ್ದು ತೀರಾ ಅಪರೂಪದಲ್ಲಿ ಅಪರೂಪ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ರಕ್ಷಿತಾ ಹುಟ್ಟಿದ್ದು ಬೆಳೆದಿದ್ದು ಎಲ್ಲನೂ ಕೂಡ ಮುಂಬೈನಲ್ಲೇ. ಸ್ವಲ್ಪ ಬುದ್ಧಿ ಬಂದ ನಂತರ ತನ್ನೂರು ಮಂಗಳೂರು, ಅಜ್ಜಿ ಅಲ್ಲಿದ್ದಾರೆ, ಅಜ್ಜಿ ಫ್ಯಾಮಿಲಿಯವರು ಅಲ್ಲಿದ್ದಾರೆ, ಅಲ್ಲೂ ನನ್ನ ಕಸಿನ್ಸ್ ಇದ್ದಾರೆ ಅಂತ ಅಂದ ನಂತರವೇ ರಕ್ಷಿತಾ ಇಲ್ಲಿಗೆ ಬಂದಿದ್ದು ಅನ್ನೋದನ್ನು ಕೆಲವರು ಹೇಳ್ತಾರೆ. ಆದರೆ ಇನ್ನು ಕೆಲವರು ರಕ್ಷಿತಾ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಲೇ ಅವರ ತಂದೆ ತಾಯಿ ದುಡಿಯೋದಕ್ಕೆ ಅಂತ ಮುಂಬೈಗೆ ಹೋಗಿದ್ದಿದ್ದು, ಎರಡು ಹೆಣ್ಮಕ್ಳಾಗಿರೋದ್ರಿಂದ ದುಡಿದು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕಾಗಿತ್ತು, ಜೀವನವನ್ನು ನಡೆಸಬೇಕಾಗಿತ್ತು. ಹಾಗಾಗಿ ಈ ಎರಡೂ ಹೆಣ್ಣು ಮಕ್ಕಳನ್ನು ರಕ್ಷಿತಾ ಅವರ ತಾಯಿ ಮನೆಯಲ್ಲಿ ಅಂತ ಅಂದರೆ ಅಜ್ಜಿ ಮನೆಯಲ್ಲೇ, ಅಂದರೆ ಮಂಗಳೂರಿನಲ್ಲೇ ಬಿಟ್ಟು ಹೋಗಿದ್ರು. ಇವ್ರ ವಯಸ್ಸಿಗೆ ಬಂದ ನಂತರ ಇವ್ರುಗಳು ಮುಂಬೈಗೆ ಹೋಗಿ ಬರೋದನ್ನು ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಅದೇ ಹೆಚ್ಚಾಗಿ ಮನೆಯಲ್ಲಿ ತುಳು ಮಾತಾಡ್ತಾ ಇದ್ದಿದ್ರಿಂದ, ತಂದೆ ತಾಯಿ ಹಿಂದಿ ಪ್ಲಸ್ ತುಳು ಮಾತಾಡ್ತಾ ಇದ್ದಿದ್ರಿಂದ ಇವರಿಗೆ ಕನ್ನಡ ಅಷ್ಟರ ಮಟ್ಟಿಗೆ ಬರೋದಿಲ್ಲ. ಬಟ್ ಓದಿದ್ದೆಲ್ಲ ಮುಂಬೈಯಲ್ಲೇ ಆಗಿರೋದ್ರಿಂದ ಹಿಂದಿನಾದರೂ ಕಂಫ ಕಂಫರ್ಟಬಲ್ ಆಗಿ ಕಂಪ್ಲೀಟಾಗಿ ಬರಬೇಕಾಗಿತ್ತು. ಬಟ್ ಹಿಂದಿನೂ ಬರಲ್ಲ. ಸೊ ಅಲ್ಲಿಗೆ ಒಂದು ಕ್ಲಾರಿಟಿ ಇಲ್ಲ, ಇವ್ರು ಓದಿದ್ದು ಹಿಂದಿಯಲ್ಲೋ ತುಳುವಲ್ಲೋ, ಆದರೆ ಆ ಕಡೆ ಹಿಂದಿನೂ ಕಂಪ್ಲೀಟಾಗಿ ಬರಲ್ಲ, ಈ ಈ ಕಡೆ ತುಳುನೂ ಕಂಪ್ಲೀಟಾಗಿ ಬರಲ್ಲ, ಮತ್ತೊಂದು ಕಡೆ ಕನ್ನಡನೂ ಕಂಪ್ಲೀಟಾಗಿ ಬರಲ್ಲ, ಯಾವ ಲ್ಯಾಂಗ್ವೇಜಸ್ಸು ಕೂಡ ಕರೆಕ್ಟಾಗಿ ಬರಲ್ಲ ಅಂತಂದರೆ ಖಂಡಿತ ಇವ್ರು ಫೇಕಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಇನ್ಸ್ಟಾಗ್ರಾಮನ್ನು ಹೇಗೆ ಬಳಕೆ ಮಾಡಬೇಕು, ಯೂಟ್ಯೂಬನ್ನು ಹೇಗೆ ಬಳಕೆ ಮಾಡ್ಕೋಬೇಕು, ಫಾಲೋವರ್ಸನ್ನು ಯಾವ ರೀತಿಯಾಗಿ ಜಾಸ್ತಿ ಮಾಡ್ಕೋಬೇಕು, ಯಾವ ಥರದ ಕಂಟೆಂಟ್ ಹಾಕಬೇಕು, ಹೇಗೆ ಕಂಟೆಂಟ್ ಹಾಕಿದ್ರೆ, ಯಾವ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡು ಅಡುಗೆ ಮಾಡಿದ್ರೆ ಜನ ನೋಡ್ತಾರೆ ಅನ್ನೋದು ಗೊತ್ತಿದ್ದೇ ಇವರು ಕಂಟೆಂಟ್ ಕ್ರಿಯೇಟರ್ ಆಗಿರೋದು, ಅಷ್ಟೆಲ್ಲ ಫಾಲೋವರ್ಸನ್ನು ಹೊಂದಿರೋದು, ಬಿಗ್ ಬಾಸ್ವರೆಗೂ ಬಂದಿರೋದು, ಇವ್ರು ಆಡ್ತಾ ಇರೋದು ನಾಟಕ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅದು ಸೆಕೆಂಡ್ರಿ, ಅವರವರ ವೈಯಕ್ತಿಕ ವಿಚಾರ. ಯಾಕಂದರೆ ಅವ್ರಿಗೇನು ಎತ್ತ ಅನ್ನೋದು ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ನಲ್ಲಿ ತುಂಬ ಪ್ರಾಂಪ್ಟಾಗಿ ಪ್ರಾಮಾಣಿಕತೆಯಿಂದ ಆಟ ಆಡ್ತಾ ಇದ್ದಾರೆ, ಎಲ್ರಿಗೂ ಇಷ್ಟ ಆಗೋ ಥರ ಆಟ ಆಡ್ತಾ ಇದ್ದಾರೆ, ಸತ್ಯವನ್ನು ಎತ್ತಿ ಹಿಡಿತಾ ಇದ್ದಾರೆ, ಸತ್ಯದ ಪರವಾಗಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅವರ ವೈಯಕ್ತಿಕ ವಿಚಾರದ ಬಗ್ಗೆ ಕೆಲವರು ಕೆದಕ್ತಾ ಇರೋದು ತಪ್ಪು. ಆದರೆ ಇವರ ಫ್ಯಾಮಿಲಿ ವಿಚಾರ ನೋಡೋದಾದರೆ ರಕ್ಷಿತಾ ಹೇಳ್ದಂಗೆನೆ ಅವರ ತಂದೆ ತಾಯಿ ಮುಂಬೈಯಲ್ಲೇ ಇರೋದು. ಕೆಲವು ವರ್ಷಗಳ ಹಿಂದೆ ಅವರ ತಂದೆ ತಾಯಿಗೆ ಅವರ ಫ್ಯಾಮಿಲಿಯಿಂದ ಮೋಸ ಆದಾಗ, ಎರಡು ಹೆಣ್ಮಕ್ಳು ಇದ್ರೂ ಆಸ್ತಿಯಲ್ಲಿ ಪಾಲು ಸಿಗದೇ ಇದ್ದಾಗ, ಜೀವನ ನಡೆಸೋದು ತುಂಬ ಕಷ್ಟ ಆದಾಗ, ಅನಿವಾರ್ಯ ಪರಿಸ್ಥಿತಿಯಲ್ಲಿ ಜೀವನ ಕಟ್ಕೊಳ್ಬೇಕು ಅಂತ ಅಂದಾಗ ಮುಂಬೈಗೆ ಹೋದವರು ತಿರುಗಿ ಮಂಗಳೂರಿಗೆ ಬಂದಿದ್ದೇ ಇಲ್ಲ. ರಕ್ಷಿತಾ ಅವರು ದೊಡ್ಡವರಾದ ನಂತರ ಅವರ ತಾಯಿ ಆಗೊಮ್ಮೆ ಈಗೊಮ್ಮೆ ಬಂದಿದ್ದುಂಟು. ಅವರ ತಂದೆ ಇಲ್ಲಿವರೆಗೂ ಮಂಗಳೂರಿಗೆ ಬರುವ ಮನಸ್ಸನ್ನು ಮಾಡಿಲ್ಲ, ಅವರಿಗೆ ಬರುವಂಥ ಇಷ್ಟವೂ ಇಲ್ಲ. ಕಾರಣ, ಕುಟುಂಬಸ್ಥರ ಜೊತೆಗೆ ಒಂದಷ್ಟು ಮನಸ್ತಾಪವನ್ನು ಮಾಡಿಕೊಂಡು ಊರು ಬಿಟ್ಟು ಹೋದವರು ವಾಪಸ್ ಊರಿಗೆ ಬರುವ ಮನಸ್ಥಿತಿಯಲ್ಲಿ ಅವರಿಲ್ಲಂತೆ. ಅದಲ್ಲದೆ ರಕ್ಷಿತಾ ಅವರ ತಂದೆಗೆ ಎರಡು ಹೆಣ್ಣು ಮಕ್ಕಳು ಅನ್ನುವಂಥ ಬೇಸರ ಕೂಡ ಇದೆ. ಹೀಗಾಗಿಯೇ ಅವರು ಹೆಣ್ಣು ಮಕ್ಕಳು ಅಂದರೆ ಅಷ್ಟು ಕಷ್ಟ ಅಂತ ಹೇಳ್ತಾರೆ. ಅದರಲ್ಲೂ ರಕ್ಷಿತಾ ಇನ್ಸ್ಟಾಗ್ರಾಮು, ಯೂಟ್ಯೂಬು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡೋದು ರಕ್ಷಿತಾ ಅವರ ತಂದೆಗೆ ಸ್ವಲ್ಪವೂ ಇಷ್ಟ ಇಲ್ವಂತೆ. ಮಗಳಾದವಳು ಮಗಳ ರೀತಿಯಲ್ಲಿ ಇರಬೇಕು, ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಟ್ಟೆ ಹಾಕೋದು ಅಥವಾ ಹೀಗೆಲ್ಲ ಆಡೋದು ಇಷ್ಟ ಇಲ್ಲ ಅಂತ ಬಹಳಷ್ಟು ಬಾರಿ ಬುದ್ಧಿ ಹೇಳಿದ್ದಾರಂತೆ. ಆದರೆ ರಕ್ಷಿತಾ ಅವರು ತಂದೆಯ ಮಾತು ಮಾತನ್ನ ಕೇಳುವ ಪರಿಸ್ಥಿತಿಲಿಲ್ಲ. ಯಾಕಂದರೆ ಈಗಿನ ಜನ್ರೇಷನ್ ಸೋಷಿಯಲ್ ಮೀಡಿಯಾ ಬಳಕೆ ಮಾಡಿಕೊಂಡೇ ದುಡ್ಡನ್ನು ಮಾಡ್ಕೊಳ್ಳುವಂಥದ್ದು ಮಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲೂ ಕೂಡ ಲಕ್ಷ ಲಕ್ಷ ದುಡಿಯೋರ ಸಂಖ್ಯೆ ಇದೆ. ರಕ್ಷಿತಾಗೂ ಫಾಲೋವರ್ಸ್ ಜಾಸ್ತಿ ಇದ್ದರು. ಅದಲ್ಲದೆ ಆ ಹುಡುಗಿ ಒಳ್ಳೆ ರೀತಿಯಲ್ಲೇ ದುಡಿತಾ ಇರುವಂಥದ್ದು, ಬೇರೆಯವ್ರ ಥರ ಬಟ್ಟೆ ಬಿಚ್ಕೊಂಡು ಕುಣ್ಕೊಂಡು ಎಲ್ಲ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಹೆಣ್ಣು ಮಗಳಾಗಿ ಯಾವ ರೀತಿಯಾಗಿ ದುಡಿಬಹುದು ಆ ಒಂದು ಆ್ಯಂಗಲನ್ನು ನೋಡಿಕೊಂಡೇ ದುಡಿತಾ ಇರುವಂಥ ರಕ್ಷಿತಾಗೆ ತಂದೆ ಮಾತನ್ನು ಕೇಳೋ ಮನಸ್ಥಿತಿಯೂ ಇರಲಿಲ್ಲ. ಸೊ ಆ ಕಾರಣಕ್ಕಾಗಿ ತಂದೆ ಮತ್ತು ರಕ್ಷಿತಾ ಮಾತುಕತೆ ನಿಲ್ಲಿಸಿದ್ದು ಅಷ್ಟು ಕಷ್ಟೇ ಇದ್ದಾರೆ ಎನ್ನುವುದನ್ನು ಹೇಳಲಾಗ್ತಾ ಇದೆ. ಆದರೆ ರಕ್ಷಿತಾ ಅವರ ತಾಯಿಗೆ ಮಗಳ ಸಾಧನೆಯ ಬಗ್ಗೆ, ಮಗಳ ಹೆಸರ ಸಂಪಾದನೆಯ ಬಗ್ಗೆ ಎಲ್ಲವೂ ಕೂಡ ಇಷ್ಟ ಇದೆ. ಈ ಕಾರಣಕ್ಕಾಗಿ ತಂದೆ ಮತ್ತು ತಾಯಿ ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ಅದಲ್ಲದೆ ದೂರ ದೂರ ಬೆಳೆದಿರೋದ್ರಿಂದ, ಸ್ವಲ್ಪ ದಿನ ಅಲ್ಲಿ ಸ್ವಲ್ಪ ದಿನ ಇಲ್ಲಿ ಬೆಳೆದಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪ್ರೀತಿ ಅಥವಾ ಕಾಳಜಿ ಅನ್ನೋದು ಕೂಡ ಕಡಿಮೆನೇ ಅನ್ನೋದನ್ನ ಹೇಳ್ತಾರೆ. ಒಟ್ಟಿನಲ್ಲಿ ರಕ್ಷಿತಾ ಜೀವನದ ವಿಚಾರದಲ್ಲಿ ತುಂಬಾ ಜನಕ್ಕೆ ಸಾಕಷ್ಟು ಗೊಂದಲಗಳಿರೋದಂತೂ ಸತ್ಯ. ಜೊತೆಗೆ ಅವರ ಫ್ಯಾಮಿಲಿಯಲ್ಲೂ ಅಷ್ಟೇ ಗೊಂದಲ ಇರೋದು ಸತ್ಯ. ಎನಿವೇ, ಬಿಗ್ ಬಾಸ್ ಅನ್ನ ಗೆಲ್ಲಬೇಕು ಅಂತ ಬಂದಿರುವಂತಹ ರಕ್ಷಿತಾ ಗೆಲ್ಲಲಿ, ತಂದೆ ತಾಯಿಯ ಸಪೋರ್ಟ್ ಕೂಡ ಆಶೀರ್ವಾದ ಕೂಡ ಆಕೆಗೆ ಸಿಗಲಿ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.